ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನದಿಂದ ನಾವು ಮನೆಯಲ್ಲಿ ಗ್ರೀನ್ ಗ್ರೇವಿ ಆ ಚಿಕನ್ ಚಾಪ್ಸ್ನ ಮಾಡಬೇಕು ಅಂತ ಅಂದ್ಕೊಳ್ತಿದ್ವಿ. ಸಂಡೇ ಇತ್ತಲ್ಲ ಅಂತೇಳಿ ಸಂಡೇಗೆ ಅಂತ ಸಂಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಮಗೆ ಅಮ್ಮ ತುಂಬಾ ಚೆನ್ನಾಗಿ ಮಾಡಿಕೊಡ್ತಿದ್ರು. ಅಲ್ಲಿ ತಿಂದಿದ್ದು ಬಿಟ್ಟರೆ ನಮ್ಮನೇಲಿ ಮಾಡೇ ಇರಲಿಲ್ಲ. ಹಾಗಾಗಿ ತಡಿ ಮಾಡೋಣ ಅಂತೇಳಿ ಮಾಡಿದ್ವಿ. ನಾನಿಲ್ಲಿ ಒನ್ ಕೆ ಜಿ ಚಿಕನ್ನ ತೊಗೊಂಡಿದ್ದೀನಿ. ಒನ್ ಕೆ ಜಿ ಚಿಕನು ನೀಟಾಗಿ ನಾಲ್ಕರಿಂದ ಐದು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡು, ಆನಂತರ ಬಾಣಲಿಗೆ ಒಂದು ಮೂರು ಒಂದು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಅಡುಗೆ ಎಣ್ಣೆನ ಹಾಕ್ಕೊಂಡು, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಹಾಗೆ ಎರಡು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾನು ಈರುಳ್ಳಿನ ಸಹ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡಿರೋ ಅಂಥ ಚಿಕನ್ನ ಸೇರಿಸ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದೇ ಟೈಮಲ್ಲಿ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಗ್ರೇವಿ ಸ್ವಲ್ಪ ತಿಕ್ಕಾಗಿ ಮಾಡೋದ್ರಿಂದ ನಾವು ಇಲ್ಲಿ ಸಾಲ್ಟನ್ನು ನೋಡಿ ಹಾಕ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ನೋಡಿ ಹಾಕ್ಕೊಂಡಿದ್ದೀನಿ. ಅಕಸ್ಮಾತ್ ಕಮ್ಮಿ ಆಯಿತು ಅಂದರೆ ನಾವು ಗ್ರೇವಿಗೆ ಆಮೇಲೆ ಸೇರಿಸ್ಕೋಬೋದು. ಸಾಲ್ಟೆಲ್ಲ ಸೇರಿಸಿದ ಮೇಲೆ ಚಿಕನಿಂದ ತುಂಬಾ ನೀರು ಬಿಡುತ್ತೆ. ಅದೇ ನೀರಲ್ಲಿ ನಾವು ಚಿಕನ್ನ ಬೇಯಿಸ್ಕೊಳ್ಳೋದು. ಆ ನೀರೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಮುಚ್ಚಿ ಇಟ್ಟರೆ ಚೆನ್ನಾಗಿ ಬೇಯುತ್ತೆ. ಅದೇ ಫುಲ್ ಇಲ್ಲ ಅಂದರೆ ಅದು ಒಂಥರ ಸ್ಮೆಲ್ ಬರುತ್ತೆ ಆ ನೀರಿದ್ದರೆ. ಹಾಗಾಗಿ ಆ ನೀರನ್ನು ನಾವು ಫುಲ್ ಡ್ರೈ ಆಗೋವರೆಗೂ ನಾನು ಅದನ್ನು ಸುಂಡಿಸ್ಕೊಳ್ತೀನಿ. ಇಲ್ಲಿ ಅದು ಅದೇ ಸಮಯದಲ್ಲಿ ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಏನಂದರೆ ತೆಂಗಿನ ತುರಿ, ಎರಡು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ, ಎರಡು ಏಲಕ್ಕಿ, ಎರಡು ಚಕ್ಕೆ ಪೀಸು, ಏಳರಿಂದ ಎಂಟು ಲವಂಗ, ನಾಲ್ಕು ಹಸಿಮೆಣಸಿಕಾಯಿ, ಒಂದು ಇಡೀ ಕೊತ್ತಂಬರಿ, ಒಂದು ಇಡೀ ಪುದೀನ, ಹಾಗೆ ಒಂದೂವರೆ ಸ್ಪೂನಷ್ಟು ಧನಿಯಾ ಪುಡಿ, ಎರಡು ಎರಡು ಸ್ಪೂನಷ್ಟು ಹುರ್ಗಡ್ಲೆ. ನಾನು ತೋರಿಸಿರೋಂಥ ಸ್ಪೂನಲ್ಲಿ ಪೆಪ್ಪರ್ ಪೌಡರ್ನ ಬಳಸಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಖಾರ ಕಮ್ಮಿ ಇರಲಿ ಅಂತ ಒಂದು ನಾಲ್ಕೇ ನಾಲ್ಕು ಹಸಿಮೆಣ್ಸಿಕಾಯಿನ ಬಳಸಿದ್ದೀನಿ. ಬೇಕಂದರೆ ನೀವು ಒಂದೆರಡು ಜಾಸ್ತಿನೂ ಸಹ ಬಳಸ್ಬೋದು. ಬಳಸಿ ರುಬ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕು ಅಂತೇಳಿ ಆ ಥರ ರುಬ್ಕೋಬೋದು. ನನಗೆ ಯಾವ ರೀತಿ ಬೇಕು ಅಂತೇಳಿ ನಾನು ರುಬ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ಎಷ್ಟು ಚಿಕನ್ನಿಂದ ನೀರು ಬಿಟ್ಕೊಂಡಿದೆ ಅಂತೇಳಿ. ಅದರಲ್ಲೆಲ್ಲ ಫುಲ್ಲು ಡ್ರೈ ಆಗೋವರೆಗೂ ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿ ನಾನು ನಂತರ ಮಸಾಲೆನ ಸೇರಿಸ್ಕೊಳ್ತೀನಿ. ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಮಿಶ್ರಣನ ಹಾಕಿದ್ದೀನಿ. ಹಾಕಿ ನಾನು ತೋರಿಸಿರೋ ಅಂಥ ಕಪ್ಪಲ್ಲಿ ಒಂದು ಫಸ್ಟು ಒಂದು ಮೂರಿನ ಮೂರು ಕಪ್ಪಷ್ಟು ನೀರನ್ನ ಜಾರಲ್ಲಿ ಹಾಕಿ, ಜಾರಿಂದ ಮಸಾಲೆ ಇರುತ್ತಲ್ಲ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ನೋಡಿ ಹಾಕ್ಕೋಬೋದು. ಫಸ್ಟ್ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಗ್ರೇವಿ ಯಾವ ಕನ್ಸಿಸ್ಟೆನ್ಸಿಗೆ ಬೇಕು ಅಂತೇಳಿ ಫಸ್ಟು ನೋಡ್ಕೊಂಡು ಹಾಕೋಬೇಕು, ಯಾಕಂದರೆ ತೆಳು ಆಗಬಾರ್ದು ಅಂತ ಅಷ್ಟೇ. ಮತ್ತು ಎಲ್ಲ ಚೆನ್ನಾಗಿ ಬೆಂದಮೇಲೂ ಸಹ ನೀರೆಲ್ಲ ನೀಟಾಗಿ ಡ್ರೈ ಆಗಿ ಒಂದು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಂತರ ನಾನೊಂದು ಅದೇ ಕಪ್ಪಲ್ಲಿ ಒಂದು ಮೂರು ಕಪ್ಪಷ್ಟು ನೀರನ್ನು ಸಹ ಮತ್ತೆ ಸೇರಿಸ್ಕೊಂಡಿದ್ದೆ. ನೋಡ್ಬೋದು ಇಲ್ಲಿ ಚಿಕನ್ನು ಗ್ರೀನ್ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಕನ್ ಚಾಪ್ಸು ತುಂಬ ಚೆನ್ನಾಗಿ ಬಂದಿತ್ತು, ಅಷ್ಟೇ ರುಚಿಯಾಗೂ ಇತ್ತು. ಇದನ್ನು ನಾವು ಮುದ್ದೆ, ಚಪಾತಿ, ದೋಸೆ ಯಾವುದ್ರ ಜೊತೆಗಾದ್ರು ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ನಾವಿಲ್ಲಿ ಮುದ್ದೆ ಮಾಡಿದ್ವಿ, ಮುದ್ದೆ ಜೊತೆ ಸರ್ವ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು, ಅಷ್ಟೇ ಟೇಸ್ಟಿಯಾಗೂ ಸಹ ಇತ್ತು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದೊಂದು ಲೈಕು ಒಂದೊಂದು ಸಬ್ಸ್ಕ್ರೈಬು ಮಾಡ್ತಾಯಿದ್ರೆ ನಮಗೂ ಒಂದು ಮೋಟಿವೇಶನ್ ಇರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ.